Hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ನೋಡಿರೋರ್ಗಂತೂ ಗೊತ್ತಿರ್ತೈತಿ, ನಮ್ಮ ತವ್ರ ಮನೆಯ ಜಾತ್ರೆಗೆ ತಂಗಿ ಮತ್ತು ಚಿನ್ನಿ ಆ್ಯಂಡ್ ತಂಗಿ ಹಸ್ಬೆಂಡ್ ಮೂರು ಮಂದಿ ಬಂದ ನೋಡ್ರಿ. ನಮ್ಮ ಚಿನ್ನಿ ಬಂದ್ಮ್ಯಾಗಂತೂ ಏನೋ ಒಂದು ರೀತಿ ಮನೆಗೆ ಕಳೆ ಬಂದೋ ರೀತಿ ಆಯಿತು ನೋಡ್ರಿ. ನನಗಂತೂ ಬಂದಾಗಿಂದ ಅದಕ್ಕಿಂತ ಒಂದು 2 ದಿನ ಮುಂಚೆ ಬಂದೀನಿ. ಏನೋ ಒಂದು ರೀತಿ ಬೇಜಾರು, ಮನೆಯಲ್ಲಿ ಏನೋ ಮಿಸ್ ಅನ್ನೋ ರೀತಿ ಅನ್ಸಕ್ಕಂತಿತ್ತು. ಯಾವಾಗ ಬರ್ತಾಳಪ್ಪ ನಮ್ಮ ತಂಗಿ ಅಂಥೇಳಿ ಅನ್ಸಕ್ಕಂತ್ಬಿಟ್ಟಿತ್ತು. ಸೊ ಫೈನಲಿ ಬಂದಾಳ. ಫುಲ್ಲು ಮನೆಯಲ್ಲಿ ಖುಷಿ ಸಂತೋಷ ತುಂಬೈತೆ ಅಂತಂದು ಹೇಳ್ಬೋದು. ಮೊನ್ನೆ ವ್ಲಾಗ್ನ ನೋಡಿರೋರ್ಗೆ ಗೊತ್ತಿರ್ಬೋದು. ಸೊ ಅವನಿಗೆ ಒಂದು ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಅದೇನೋ ಏನೋ ಒಂದು ರೀತಿ ಮನಸ್ಸಲ್ಲಿ ಬೇಜಾರು. ಸೊ ಅದೆಲ್ಲ ನಮ್ಮ ಚಿನ್ನಿ ಬಂದಿಂದ ಒಂದು ಸ್ವಲ್ಪ ದೂರ ಆಯಿತು ಅಂತಂದು ಹೇಳ್ಬೋದು ಆ ಬೇಜಾರು. ಸಣ್ಣ ಮಕ್ಳು ಇದ್ದ ಮನೆಯೊಳಗೆ ಏನೋ ಒಂದು ರೀತಿ ಕಳೆ ಇರ್ತೈತಿ ನೋಡ್ರಿ. ಎಂಥ ದುಃಖ ಬೇಜಾರು ಏನೇ ಇದ್ರೂ ಅವ್ರ ಮುಖ ನೋಡ್ಕೊಂಡು, ಅವ್ರ ಜೊತೆ ಆಟ ಆಡ್ಕೊತ, ಮಾತಾಡ್ಕೊತ, ತಮಾಷೆ ಮಾಡ್ಕೊಂಡು, ನಗಾಡ್ಕೊಂಡು ಟೈಮ್ ಹೆಂಗೆ ಹೋಗುತ್ತೆ ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಅಷ್ಟು ಚೆನ್ನಾಗಿರುತ್ತೆ ಅಂತಂದು ಹೇಳ್ಬೋದು. ಆ ಡೇ ಫುಲ್ಲು ಲವಲವಿಕೆಯಿಂದ ಇರ್ತೀವಿ, ಫುಲ್ಲು ಖುಷಿ ಖುಷಿಯಾಗಿ. ನಾನಂತೂ ಊರಿಗೆ ಬಂದಾಗ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಚಿನ್ನಿ ಜೊತೆ ಟೈಮ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನೋಡ್ರಿ. ನಾನಂತೂ ಫುಲ್ಲು ಎಂಜಾಯ್ ಮಾಡ್ತೀನಿ ಅಂತಂದು ಹೇಳ್ಬೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಆಕಿನ ಜೊತೆ ಟೈಮ್ ಕಳೆಯೋದಕ್ಕೆ. ಬೆಳಗಾವಿ ಒಳಗೆ ಇದ್ದಾಗಂತೂ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೊತೀನಿ ಅಂತಲೇ ಹೇಳ್ಬೋದು ನಮ್ಮ ಚಿನ್ನಿನ. ಸೊ ನೆನಪಾದಾಗೆಲ್ಲ ಆಕಿನ ಜೊತೆ ವಿಡಿಯೋ ಕಾಲ್ ಮಾಡಿ ಮಾತಾಡಿರ್ತೀನಿ. ಸೊ ನೀವು ಎಲ್ಲರೂ ಹಂಗೆ ನನ್ನಂಗೆ ಮಿಸ್ ಮಾಡ್ಕೊತಿರ್ತೀರಿ ನಮ್ಮ ತವ್ರ ಮನೆ ವ್ಲಾಗ್ಸ್ನ. ಸೊ ಕಮೆಂಟ್ ಎಲ್ಲ ಹಾಕಿರ್ತೀರಿ, ನಿಮ್ಮ ತವ್ರ ಮನೆ ವ್ಲಾಗ್ಸ್ ಅಂತ ನಾನು ಮಿಸ್ಸೇ ಮಾಡಂಗಿಲ್ಲ ಅಕ್ಕ, ಮಿಸ್ ಮಾಡ್ದೆ ನಾನು ನೋಡ್ತೀನಿ ಅಂತೇಳಿ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಿ, ಒಳ್ಳೆ ಒಳ್ಳೆ ಕಮೆಂಟ್ಸ್ ಹಾಕ್ತೀರಿ. ಸೊ ನೋಡಿರಿ, ಈ ಚಿನ್ನ ಜೊತೆ ಮಸ್ತ್ ಎಲ್ಲ ಆಟ ಆಡಕ್ಕಂತೀವಿ. ಆ್ಯಂಡ್ ನೀವು ನೋಡ್ತಿರೋ ವ್ಯೂವರ್ಸು ಕಮೆಂಟ್ ಆಗಿದ್ರಿ, ನಿಮ್ಮ ತಂಗಿ ಮಗಳಿಗೆ ಎಷ್ಟು ಮಂತ್ ಇವಾಗ ಅಂತೇಳಿ. ಇವಾಗ 8 ಮಂತ್ ರನ್ನಿಂಗ್ ನೋಡ್ರಿ. ಫೆಬ್ರವರಿ 1ಗೆ 7 ಮಂತ್ ಕಂಪ್ಲೀಟ್ ಆಗಿ ಇವಾಗ 8 ಮಂತ್ ರನ್ನಿಂಗು. ಸೊ 7 ಮಂತ್ದು ತಂಗಿ ಫೋಟೋಶೂಟ್ ಎಲ್ಲ ಮಾಡಿ ಕಳ್ಸ್ಯಾಳ. ನಾನು ಇನ್ನೂ ಶೇರ್ ಮಾಡ್ಕೊಂಡಿಲ್ಲ. ಸೊ ಅಂದ್ರೆ ವಿಡಿಯೋ ಏನೂ ಮಾಡಿಲ್ಲ, ಜಸ್ಟ್ ಫೋಟೋಸ್ ಅಷ್ಟು ಶೇರ್ ಮಾಡ್ಕೊಂಡಾರ. ಸೊ ಮುಂದೆ ಅಪ್ಕಮಿಂಗ್ ಬ್ಲಾಗ್ಸ್ನಾಗ ಶೇರ್ ಮಾಡ್ಕೊತೀನಂತ, 7 ಮಂತ್ ಫೋಟೋಶೂಟ್ ಯಾವ ರೀತಿಯಾಗಿ ತಂಗಿ ಮಾಡ್ಯಾಳ ಅಂತಂದು.
ಹಾಂ, ಎದ್ ಕುಂದ್ರಸ್ಲೆ, ಎದ್ ಕುಂದ್ರಸ್. ಹಾಂ, ಅಜ್ಜ ಅಜ್ಜ ಅಜ್ಜ.
ಮಮ್ಮಿ, ಬರೋದು ಹಿಡ್ಕೊಳೋದು ಬೇಡ, ಇಲ್ಲೇ ಇದು ಪ್ರೂಫ್.
ಇಲ್ಲೇ ಐತಿ ಪ್ರೂಫ್. ಅಜ್ಜ ಅಜ್ಜ ಅನ್ನ ನೋಡು. ಹಾಂ, ಹಿಡ್ಕೊರ, ಎಲ್ಲ ಸಿಕ್ಕಿದ್ರ ಹಿಡ್ಕೊರ ನೀವು. ಚಿನ್ನಿ, ಅಜ್ಜ ಅಜ್ಜ. ಅಜ್ಜ. ಹಾಂ, ಅಜ್ಜ ಅಜ್ಜನ ಅಜ್ಜ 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 ಅಜ್ಜ. ನಾನು ಅಜ್ಜ. ಹಾಂ. ಚಿನ್ನಿ ಅಣ್ಣ.
ಅಜ್ಜ ಅಜ್ಜ
ಏ ಚಿಕ್ಕಮ್ಮ, ಸರಿಯಾಗಿ ಹಿಂದಕ್ಕೆ ಹೋಗ್ತಾಳ, ಮುಂದಕ್ಕೆ ಹೋಗ್ತಾಳ.
ಅಜ್ಜ ಅಜ್ಜ ಅಜ್ಜ.
ನೋಡ.
ಹೋಗ್ರಿ, ಹಿಂಬರ್ಕೆ ಹೋಗ್ರಿ. ಹಿಂಬರ್ಕೆ ಹೋಗ್ರಿ. ಹೋಗ್ರಿ. ಅಜ್ಜ ಅಜ್ಜ ಅಜ್ಜ. ಹೋಗ್ರಿ, ಹಿಂಬರ್ಕೆ ಹೋಗ್ರಿ. ಹೋಗ್ರಿ, ಹಿಂಬರ್ಕೆ ಹೋಗ್ರಿ.
ಚಿಕ್ಕಮ್ಮ ಬಾಯಿಲೆ.
ನೋಡ್ರ, ಈಗ ಹಿಂಬರ್ಕೆ ಹೋಗಿ ಆಟ ನೋಡಿ ಇಲ್ಲಿ ತಗಲ್ಲ ಹೋದ್ಲು.
ಮೊದಲ ನೋಡ್ತೀನಿ, ನಿಂದ್ರಿ, ಈ ಕಡೆ ನೋಡ್ತೀನಿ.
ನೀವು ಮೊದಲ ಟೈಲ್ಸ್ ಕಲ್ ಮಾಡಿದ್ರೆ ಜಾರ್ತವು. ನೋಡಲ್ಲಿ ಹೇಳಿನ ಚಿನ್ನಿ ಎಲ್ಲ ಐತಿದು.
ಈಗ ದೊಡ್ಡದಾಗಿ ಮಾಡ್ತಾಳ.
ಮುಂದಕ್ಕೆ
ಮುಂದೆ
ಹಿಂದಕ್ಕೆ ಹಿಡ್ತಾಳ ಆಕಿ.
ಹಂಗದ ಹಂಗದೆ ಕೈ ಇಡೋಣ, ಅದು ಹಿಂದಕ್ಕೆ ಜರ್ಸ್ತೈತೆ ಅದು ಹಂಗಿ.
ಇಲ್ಲ.
ಟೈಲ್ಸ್ ಕಲ್ಲು ನೋಡಲ್ಗ. ಅಜ್ಜ ಅಜ್ಜ ವಿಡಿಯೋ ನೋಡಕತ್ತೀನಿ ನೀನು. ನೋಡ್ರಿ, ಒಟ್ಟು ರೌಂಡ್ ಹಾಕಿ ಒಂದ್ ರೌಂಡ್ ಹಾಕಿಲ್ಲ ಈಗ. ಅಜ್ಜ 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 ಅನ್ಕೊಂಡ್ ರೌಂಡ್ ಹಾಕಾಕತ್ತ. ಅಜ್ಜ
ಅಜ್ಜ ಅಜ್ಜ ಎಲ್ಲಿದೆ ನೀವು? ಅಜ್ಜ ಎಲ್ಲಿ?
ಅಜ್ಜ ಅಜ್ಜ ನೋಡಿ, ಹಿಂದಿರ್ಗಿ ಅಂತೀರಿ ನೋಡ್ತಾ. ಅಯ್ಯೋ, ಬರೇ ಬಿಡ್ರಿ ನಿನ್ ಚಿನ್ನಿ.
ಮುಂದಕ್ಕೆ ಹೋಗಕ್ ಬರವಾತಕ್ಕಿಗೆ.
ಚಿನ್ನಿ, ಎಲ್ಲರೂ ಮುಂದಕ್ ಬಂದ್ರೆ ಹಿಂದಕ್ಕೆ
ಇವ ಒಯ್ ಬಂದಾನ ಅಕ್ಕ, ಬಿದ್ದಾಕರ ಮಗ ಒಯ್ ಬಾ.
ಹಾ.
ಅವನು ಹಿಂದಕ್ಕೆ ಹೋಗಿದ್ನಂತ.
ಹೌದನ? ಈಕಿನ ಹಿಂದಕ್ಕೆ ಹೊಂಟ ಮಾಡಲ್ಲ ಓಟು. ಇದು ಹಾಲು ಒಟ್ಟು ರೌಂಡ್ ಹಾಕಿಲ್ಲ. ಅಲ್ಲಿ ಏನು ಇಟ್ಟು ಮಕ್ಕೊಂಡು ಹಾಕಿದ್ದಿಲ್ಲ, ಅದು ಒಟ್ಟು ರೌಂಡ್ ಹಾಕಿಲ್ಲ. ಎರಡು ರೌಂಡ್ ಹಾಕಿಲ್ಲ ನೋಡಿ ಈಗ.
ಹಾಂ, ಅಜ್ಜ, ಹಾಂ, ಅಜ್ಜ ಅನ್ನ, ಅಜ್ಜ ಅನ್ನ.
ಏ ಮಮ್ಮಿ, ಯಾಕೆ ಕುಂತ ಅದಕ್ಕೆ ಒಂದ ಕೈಲೇ?
ಹ್ಞೂ.
ನೋಡು.
ನೋಡಲ್ಲಿ ನೋಡಲ್ಲಿ. ಹಾಂ ಹಾಂ, ಅಜ್ಜ ಅಜ್ಜ. ಹಾಂ ಹಾಂ, ನೋಡಲ್ಲಿ. ಹಾಂ, ಹ್ಞೂ ಹ್ಞೂ, ಅಜ್ಜ ಅಜ್ಜ. ಹಾಂ, ಮಕ್ಕನ್ಲ. ಹಾಂ, ಮಕ್ಕನ್ಲ, ಮಕ್ಕೊಂತಿದ್ದ ಗಡಿ. ಆ. ತಮ್ಮ ತಮ್ಮ ಕರ್ದೇನ ಬರ್ತಾರಂತ್ರಿ ಅನ್ನ. ಇಲ್ರಿ, ಉಲ್ಟಾ ಐತ್ರಿ ನಮ್ ಕೇಸ. ತಮ್ಮ ಅಣ್ಣನ್ ಕರಿಬೇಕ್ರಿ. ನೋಡ್ ಬರ್ರಿ ನಿಮ್ಮ ಮಗಳ ಆಟ ಇಲ್ಲಿ. ನೋಡಲ್, ವ್ಯಾಯಾಮ ಮಾಡಕತ್ತ.
ಅಯ್ಯೋ, ಬಾಡಿ ಐತ.
ಸರಿ ಅನ್ವಿತಾ.
ಮುಂದಕ್ಕೆ ಬಾ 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 ಬಾ.
ಅಲ್ಲೇ ನಗದು, ಅಲ್ಲೇ ನಗದು.
ಹಾ ಹಾ, ಬಾ, ಮುಂದಕ್ಕೆ ಬರ, ಬಾ.
ಮುಂದಕ್ಕೆ ಬರವಲ್ತದ.
ಮುಗೀತು ಮುಗೀತು, ಇವೆಡೆ ಹೋಗ್ಕಾಳಿಂದ ಅಲ್ಲಿ ಅನ್ನಿತ್ತ ಬಾ ನೀನು. ಇಲ್ಲಿದ್ದಾಗ ಅಲ್ಲಿಗೆ ಹೋದ್ಲು ನೋಡ, ಆ ಮೂಲಿಗೆ ಹೋದ್ಲು. ಅಲ್ಲಿ ಏನೋ ಕಂಡಿತ್ತು ಆಕಿಗೆ. ಹ್ಞೂ, ಗೋಡೆಗೆ ಹೋದ್ಲು. ಇನ್ನೇನು ಹೋಗ್ಕಾಳ ಹಿಂದಕ್ಕ. ತಡಿ, ಏನು ಮಾಡ್ತಾಳೆ ಈಗ? ಈಗ ಈಗ ಹಿಂದಕ್ಕೆ ಹೋಗಕ್ಕೆ ಆಗವಲ್ಲ. ಈಗ ಏನು ಮಾಡ್ತಾಳೆ ನೋಡೋಣ ತಡಿ.
ಹೊಳ ಹೊಳ.
ಈಗ ಏನು ಮಾಡ್ತಾಳೆ ನೋಡೋಣಗಪ್ಪ. ಗೋಡೆಗೆ ಹಚ್ಚ ಈಗ. ಹ್ಞೂ ಹ್ಞೂ, ವ್ಯಾಯಾಮ ಮಾಡ್ರಿ, ವ್ಯಾಯಾಮ ಮಾಡ್ರಿ, ಮಾಡ್ರಿ ವ್ಯಾಯಾಮ. ಹ್ಞೂ, ವ್ಯಾಯಾಮ ಮಾಡ್ರಿ, ವ್ಯಾಯಾಮ ಮಾಡ್ರಿ. ಹ್ಞೂ ಹ್ಞೂ ಹ್ಞೂ, ಹಂಗ ಕುಂತ್ ಬಿಡವ. ಹಂಗ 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 ಕುಂದ್ರ ಕಲಿತಾಳ ನೋಡ್ಬೇಡಿ ಶಾಂತಲ್ಲಿ ಆಕಿನ.
ಮತ್ತ ಹಂಗ ಮಾಡಕ್ ಹೋಗಿ ಹಿಂದಕ್ ಬಿದ್ದಾಳು ಕೈ ಅನ್ಸಾಳು ನೋಡ್ರಿ.
ಇಲ್ಲ ಇಲ್ಲ ಇಲ್ಲ, ಆಕೆಗೆ ಹಿಂದ್ ಗಾಡ್ ಹತ್ತೈತೆ, ಆಕಿ ಹಿಂದಕ್ಕೆ ಹೋಗಿ ಬರ್ಲಿ ಈಗ.
ಜರಸ್ಲಿ ಮಮ್ಮಿ.
ಹಾಯ್.
ಬೇಡ ಸುಮೀರ್. ಚಿನ್ನಿ, ಚಿನ್ನಕ್ಕ, ನೀವನ ಚಿನ್ನಿ ಅಂದ್ರ ಆ? ಯಾರ ಅಲ್ಲಿ ನೆಲ್ಲಾಗ ಯಾರು ನೋಡಕತ್ತೀರಿ? ಏನ್ ನೋಡಕತ್ತೀರಿ?
ಅಕ್ಕಿನಾಕೇನು ಅಕ್ಕಿನಾಕೆ ನೋಡ್ಕೊಳಕತ್ತ.
ಅದ ಅಂತೀನಿ, ಆಕಿನ ಟೈಲ್ಸ್ ಕಲ್ ಒಳಗ್ ಕಾಣಕತ್ತಾಳಲ್ಲ, ಆಕಿನ ನೋಡ್ಕೊಳಕತ್ತಾನ.
ಹ್ಮ್.
ಆ, ಯಾರ ನೋಡಕತ್ತೀರಿ ಚಿನ್ನಿ? ಚಿನ್ನಕ್ಕ?
ಇಲ್ಲಿದ್ದ ಅದ್ ಅಲ್ಲಿಗೆ ಹೋದ್ಲ ಮಮ್ಮಿ.
ಹ್ಮ್, ಬಾರ, ಬಾ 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 ಅನ್ನಾಗದ.
ಇಲ್ಲಿ ಇಲ್ಲಿದ್ದೆ ಕಲ್ಲಿಗೆ ಹೋದ್ಲೀಗ.
ಅಲ್ಲಿದ್ದ ಕಲ್ಲಿಗೆ ಹೋದ್ಲು. ಹಾ, ಮುಂದಕ್ಕೆ ಬಾ, ಮುಂದಕ್ಕೆ ಬಾ ಚಿನ್ನಿ.
ತಿಂಗಳದಾಗ ಕುಂದಿರ್ತಾರ.
ಹ್ಞೂ, ಇನ್ನೊಂದು ತಿಂಗಳದಾಗ. ಈಗ ಒಂದ ಕೈಯಲ್ಲಿ ಹಿಂಗಿಟ್ಟು ಹಿಂಗ್ ಮಾಡ್ಕೊಂತಿರ್ತಾಳ, ಮತ್ತೆ ಹಂಗ ಕುಂದಿರ್ತಾಳ, ಮತ್ತೆ ಬ್ಯಾಲೆನ್ಸ್ ಮಾಡಕತ್ತಾಳಲ್ಲ ನೋಡಲ್ಲ. ಅಲ್ಲಿ ಆಚೆ ಕಡೆ ಕಡೆಗೆ ಹೋದ್ಲ. ಈಗ ಇಲ್ಲಿ ಇಲ್ಲಿ ತಲೆ ತಲೆ ಬಡ್ಸ್ಕೊತಾನ ಇಲ್ಲಿ ಇಲ್ಲಿಂದ.
ಬಡ್ಸ್ಕೊತಾ ಬಡ್ಸ್ಕೊತಾ ನೋಡ.
ಓ ಹಾ ಹಾ.
ಮೂಲ್ಯಾಗ ಹೋದನ?
ಮೂಲೆಗ್ ಹೋಗಿ ಎಲ್ಲ ಎಷ್ಟ್ ರೊಕ್ಕ ಬಿಟ್ಟ ಈಗ. ಇತ್ತಕ್ ಬರಕ್ ಬಂದ, ಇತ್ತಕ್ ಬರಕ್ ಬರವಲ್ದ. ಇಲ್ಲಿ ಇಲ್ಲಿ ಇದ್ಲು, ಇಲ್ಲಿದ್ದಾಗ ಅಲ್ಲಿ ಹೋಗ್ಯಾಳ. ಚಿನ್ನಿ ಲಾಕ್ ಆದ್ರೇನ?
ಮಮ್ಮಿ ಪಾಪ್ ಸರಸ್ಲಿ.
ನೋಡಲ್ಲಿ ಪಾಪ ಸರಸ್ಲಿ ಅಂತ ಅಥವಾ.
ಅಯ್ಯ, ಈ ಮುಟ್ಟ ಅಳ್ಳಿಲ್ಲ ಅಂದ್ರೆ ಕೇಳ್ಬೇಕಿದ್ರಿ.
ಇದು ಯಾಕೆ ಹಂಗ ಓಡಾಡತ್ರಿ?
ಹೆಂಗ್ರಿ?
ಅದ ಅಲ್ಲಿ ಓಡತ್ತದ.
ಝೂಮ್ ಮಾಡತ್ರಿ, ಅದ ಫೋಕಸ್ ಮಾಡಕತ್ತೈತಿ.
ಫೇಸ್ ಅಷ್ಟ ಜೂಮ್ ಮಾಡತ್ತನ ಅದು ಈಗ.
ಫೋಕಸ್.
ನಮ್ ನಂಗೆ ಬರಲ್ಲಲ್ರಿ. ಇಡ್ಬೇಕನ್ರಿ ಸೆಟ್ಟಿಂಗ್?
ಒಂದೊಂದ್ ಫೋನ್.
ಹಂಗ್ಯಾಂಗ್ರಿ, ಸೆಟ್ಟಿಂಗ್ ಇಡ್ಬೇಕು ಅನ್ಸುತ್ತ.
ಇಲ್ರಿ, ಎಲ್ಲಾರ ಫೋನ್ಯಾಗ ಹಂಗತಿ.
ಏ, ಎಲ್ಲಾರ ಫೋನ್ಯಾಗ ಬರ್ತಾವ್ರಿ.
ಈ ಬೈದ್ರಿ ಇಡ್ರಿ.
ನನಗ್ ಗೊತ್ತಿಲ್ಲ ಅದು.
ಬಾ ಬಾ ಬಾ.
ಮತ್ತೆ ನನ್ ಫೋನ್ಯಾಗ ಹಳೆ ಫೋನ್ಯಾಗ ಇರ್ಬೇಕಿಲ್ರಿ, ಮತ್ತೆ ಯಾಕಿಲ್ಲ? ಆಕಿ ಎತ್ತಿಲ್ಲ. ಹೆಂಗ್ ಹಿಡ್ದು ಎತ್ತ ಬಿಡ ಅನ್ವಿತಾ, ಬಗಲಕ್ಕ ಯಾಕ?
ನನ್ನ ಫೋನ್ಯಾಗ.
ಬರ್ತ್ರಿ. ಹ್ಮ್ ಹ್ಮ್
ಕೀ ಮಲ್ಲಿಗೆ ನೋಡ್ತಾಳ, ನಂಗೆ ಗೊತ್ತೈತಿ.
ಮೂಲಿ ಏನ ಬರ್ತಿದ್ದಿ, ನಾ ಮೂಲಿ ಕುಂತ್ ಬಿಡ್ತೀನಿ.
ಎಷ್ಟು ಕೊಟ್ರಿ ಇದು ಫೋನಿಗೆ?
ಎಷ್ಟು ಕೊಟ್ಟೈತ್ರಿ? ಎಷ್ಟು ಕೊಟ್ಟೈತ್ರಿ? ಎಷ್ಟು ಕೊಟ್ಟೈತಿ? ಎಷ್ಟು ಕೊಟ್ಟೈತಿ? ಎಷ್ಟು ಕೊಟ್ಟೈತಿ? ಎಷ್ಟು ಕೊಟ್ಟೈತಿ? ಹಾ ಚಿನ್ನಿ, ನಿಮ್ಮ ಪಪ್ಪ ಫೋಟೋ ತೆಗಿಕತ್ತಾರ ಅಲ್ಲಿ.
ತೆಗೆದಿನ ತಡ್ರಿ, ನಾನು ತೋರಿಸ್ತೀನಿ.
ಹಾ, ತೋರ್ಸ್ರಿ. ಅಜ್ಜ.
ಅದನ್ನ ಸೆಟ್ಟಿಂಗ್ ಮಾಡ್ಬೇಕು, ನಮ್ಗೆ ಗೊತ್ತಾಗಲ್ದು.
ಮತ್ತೆ ಇಲ್ಲೇ ಒಂದ್
ಈಗ ಬಂತ್ ನೋಡ್ರಿ.
ಹಿಂಗ್ ಬರ್ಬಾರ್ದ್ರಿ.
ಅಜ್ಜ.
ಅಜ್ಜ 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 ಅಜ್ಜ. ಈಗ ಅವ್ವ, ಈಗ ಅವ್ವ, ಅವ್ವನ ಅವ್ವ ಅನ್ನ ಚಿನ್ನ ಅವ್ವ ಅವ್ವ ಅನ್ನ ಚಿನ್ನಿ ಗುಡಕ ಅಜ್ಜ ಕಲ್ತಾಳ ನೋಡು. ಎಷ್ಟ್ ತಿಂಗಳಿಗೆ? ಇದ ತಿಂಗಳದಾಗ ಅನ್ನಕತ್ತಾನ. ಹೌದಾ ಚಿನ್ನಿ? ಅಜ್ಜ ಅಂತೀರಿ ಯಾರು ನೀವು? ಹಾ.
ಅನ್ವಿತ ಫಸ್ಟ್ ಏನ ಅಂದ್ರೆ ಅದ ಏನು ನೆನಪ ಇಲ್ಲ. ಅನ್ವಿತ ಬಂದಿದ್ದು ಅವ್ರು ಏನೋ ಬರ್ದಿಟ್ಟು ತಗೊಂಡೆ ಮತ್ತೆಲ್ಲ ಹಿಟ್ಟಿಂದ ಅತ್ತಾಗಿಟ್ಟಿಲ್ಲ ಇತ್ತ ಕೊಡು ಸುಮಿತ್ರ, ಇಲ್ಲಿ ಇಡಕ್ ಮುಂದೆ.
ಆಕಿ ತಟ್ಟಿಗೆ ಹಾಕೊಳಕತ್ತ.
ಅಲ್ಲಿ ಮ್ಯಾಗ ಇಡ, ಅಲ್ಲಿ ಇದ್ರ ಮ್ಯಾಗ.
ಇಟ್ಟು ಮುಟ್ಟಿಸ್ಬೇಡ್ರಕಿ ಚಿನ್ನಿಗೆ.
ಅತ್ತಾಗಿಡ.
ಆ ಇದ್ರ ಮ್ಯಾಗ ಇಡ, ಬೇರೆ ತಟ್ಟಿ ಕ್ಯಾನಿನ ಮ್ಯಾಗ.
ಮಾಲ್ ಕಷ್ಟ.
ಕ್ಯಾನ್ ಆತು ಹಿಟ್ಟು. ಚಿನ್ನಿ ರೊಟ್ಟಿ ಮಾಡ್ತೀರಿ?
ಹೌದಾ?
ಮಾಡ್ಬಾರ ರೊಟ್ಟಿ ಚಿನ್ನಾಕ.
ಎಷ್ಟೊತ್ತಿಗೆ ನೀವು ಬಾಗಲಕೋಟೆ?
ಬೆಟ್ಟಕ್ಕೆ ಬಾಲ್ಕೋಟೆ ಅಲ್ಲ, ಗುಳಗುಡ್ಡ.
10 ಗಂಟೆಗೆ ಹೋಗ್ಯಾರ.
ಗುಳೇದಗುಡ್ಡಕ್ಕೆ ಹೋಗಿ ಸ್ಕ್ಯಾನ್ ಮಾಡಿ.
ಸ್ಕ್ಯಾನ್ ಗುಳಗುಡ್ಡಕ್ಕೆ ಹೋಗಿ ಬಾಲ್ಕೋಟೆ ಬರ್ದು ಕೊಡ್ತಾರಂತ ಮಾಡಿದ್ವಿ. ಅಲ್ಲೇ ಗುಳಗುಡ್ಡದಾಗ ಮಾಡಿದ್ರು ಅವ್ರ. ನಿಂದು ಡೆಲಿವರಿ ಮಾಡ್ಸಿದ್ರಲ್ಲ ಡಾಕ್ಟ್ರ ಅವ್ರ.
ಕುರಿ ಡಾಕ್ಟ್ರ.
ಕುರಿ ಡಾಕ್ಟ್ರ.
ಅವ್ರ ಪ್ರೈವೇಟ್ ನೋಡ್ತಾರ.
ಹಾಂ, ಇದು.
ಹೌದು. ಹ್ಞೂ ಗಂಡಿ. ಹಾಂ, ಹ್ಞೂ ಅನ್ಬೇಕು, ಹ್ಞೂ ಅನ್ಬೇಕು ಮರ.
ಯಾಕೋ?
ಹಾ ಚಿನ್ನಿ. ಹ್ಞೂ ಹ್ಞೂ. ಇನ್ನೊಂದು ತಿಂಗಳು ಬಿಟ್ಟು ರಿಪೋರ್ಟ್ ನೋಡಿ ಹೇಳಾರ ಅವ್ರು ಏನೈತಿ ಅನ್ನೋದು.
ಹಾಂ, ಮಾಡ್ತೀವಿ ಅಂದ್ರೂ ಅಲ್ಲೇ ಮಾಡಿಸ್ಬೇಕು.
ಅಲ್ಲೇ ಮಾಡಿಸ್ಬೇಕು ಮತ್ತೆ.
ಬೇರೆ ಕಡೆ ಮತ್ತು ಭಾಳ ಆಗುತ್ತೆ.
ಬಾ ಬಾ ಬಾ.
ಇವತ್ತು ಅಷ್ಟಕ್ಕ ಏನಿಲ್ಲ, 5,000 ಮ್ಯಾಗ ಹೋಗೈತಿ ಇವತ್ತು ಒಂದ್ ದಿನಕ್ಕನ.
ಹೌದಾ?
ಹ್ಮ್
ಹ್ಞೂ, ಸ್ಕ್ಯಾನ್ ಮಾಡಕ್ಕೆ ಹೋಗ್ತೈತಿ ಅವ್ವ. ನಮ್ಮ ಅತ್ತಿ ತಲೆ ಬರೀ ಸ್ಕ್ಯಾನ್ ಮಾಡಿದ್ರೆ 5,000 ಆಗೈತಿ.
ಹ್ಮ್
ಏನೂ ಇಲ್ಲ, ಸಿಕ್ಕಿಲ್ಲ, ನಾರ್ಮಲ್ ಅಂತಾನೆ ಐತಿ.
ಹ್ಮ್.
5,000.
ಇವತ್ತು 5,000 ಮ್ಯಾಲೆ ಹೋಗ್ಯಾವ. ಗಾಡಿ ಬಾಡಿಗೆ ಎಲ್ಲ ಸೇರಿ ಐದೂವರೆ, ಒಟ್ಟು ಐದೂವರೆ ಮ್ಯಾಗ ಹೋಗೈತಿ. ಹ್ಮ್.
ಅವ್ವ ಅವ್ವ.
ಅವ್ವ, ನಾನು ಹೊತ್ಕೊಂಡ್ರಿ ಇವರು ನಮ್ಮ ಅವ್ವನ್ ಬಿಟ್ಟು. ಓಯ್ ಓಯ್, ನಿಮ್ಮ ಅವ್ವನ್ ಬಿಟ್ಟು ಬರ್ಬೇಡ ನೀನ್ ಯಾರ ಕಡೆನು. ಹಾ, ಒಂದೇಟ್ ನಿನ್ ಬಿಟ್ಟು ಬರೋ ಒಳಕ್ಕಿ ಮೊದಲು ಬರ್ತಿದ್ಲು.
ನಿನ್ ಮತ್ತಿಟ ಬರ್ಬರ್ತಾ ಬರೋದಿಲ್ಲವ.
ಹೌದಾ ಚಿನ್ನಿ?
ಈಗ
ನೀ ಯಾರ ಕಡೆ ಬರಲ್ಲ ಅಂದ್ರೆ ನನ್ ಕಡೆ ಬರ್ಬೇಕು.
ನೀ ಯಾರ ಮೇಲೆ ಹೋಗ್ಬೇಡ, ಬರ್ತದ ಬಾ.
ಚಿನ್ನಿ, ನೀ ನಿಮ್ಮ ಅಕ್ಕನ ಕಡೆ ಬರ್ಬೇಕು ನೀನು. ಬ್ಯಾರ್ಯಾರು ಯಾರ ಕಡೆನೂ ಹೋಗ್ಬೇಡ, ನನ್ ಕಡೆ ಅಟ್ಟ ಬರ್ಬೇಕು ನೀನು.
ನೀ ನಾಳೆ ಇನ್ನೊಂದ್ ಸ್ವಲ್ಪ ತೊಳೆಕಾಲ ನಮ್ಮವ್ವ ಈಕೆ ಅಂದ್ರೆ ಅಳ್ತಾರ.
ಹೌದು, ಈಗ ನಮ್ಮವ್ವ ಯಾಕಣ್ಣ ನಮ್ಮ ಒಂದು ಆತಾಳ ಅವಾಗ. ನೋಡಲ್ಲಿ ಒಂದ್ ಈಟ್ ಗಪ್ ಕುಂದ್ರವಳ, ಎದ್ ನಿಂದ್ರಬೇಕಾಕಿಗೆ ನೀವಲ್ಲ. ನಮ್ಮ
ಅಲ್ಪ ರೊಟ್ಟ.
ಫೋನ್ ಉಂಟ ಬೇಕನ್ನದು ಫೋನ್. ಹಾಯ್ ಫ್ರೆಂಡ್ಸ್ ಅನ್ ಚಿನ್ನಿ, ಹಾಯ್ ಫ್ರೆಂಡ್ಸ್ ಅನ್, ಹಾಯ್ ಫ್ರೆಂಡ್ಸ್. ಇನ್ನೊಂದ್ ಸ್ವಲ್ಪ ದಿನಕ್ಕೆ ಹಾಯ್ ಫ್ರೆಂಡ್ಸ್ ಅಂತ ಆಕಿನು ಅಲ್ ಚಿನ್ನಿ.
ಜಲ್ದಿ ಬಡ ಬಡ ಮಾಡಿ ಇನ್ನೊಂದು ಕೊಡಬೇಕು.
ಇಟ್ಕೊಡೋದನ್ನ ಹ್ಮ್ ಇದ್ಯಾಕೆ ಇಷ್ಟ ಹೊಕ್ಕದಿಲ್ಲ?
ಮತ್ತ ಅದ ತಾನ ಅಳಕಾಗೈತಿ, ಅಲ್ಲಿ ಇಟ್ಟಿನಿ, ತಾನ ಅಳಕಾಗೈತಿ.
ಹೌದಾ ಚಿನ್ನಿ? ರೊಟ್ಟಿ ಮಾಡ್ತೀರಿ? ಮಾಡ್ಬ ರೊಟ್ಟಿ.
ಹೆಂಗ್ ಇದೆ ಕಟ್ಟೋದು?
ಏನ್ ಮಾಡಕತ್ತೀರಪ್ಪ?
ಅಲ್ಲೇ ಮ್ಯಾಗ ಕಟ್ಬೇಕು ಬೇ.
ಹಾ?
ಆಯಪ್ಪ.
ಕೆಳಗೆ ಬೇ.
ನಂಗೆ ಗೊತ್ತಾಗಿಲ್ಲ ನೋಡು ಚಳಿಕ ಅನ್ನೋದು.
ನಿಮ್ಗೆ ಯಾರು ಗೊತ್ತ ಬಾ ಅಂದಿ ವೆಟರ್ನರಿ, ನಿಮ್ಗೇನು ಗೊತ್ತು ಬಾ ಅಂದಿ.
ಅದಕ್ಕೆ ಕೇಳಾಕತ್ತೀನಿ, ಏನ್ ಮಾಡಕತ್ತೀಯಪ್ಪ ಅಂತೇಳಿ.
ಪೇಟ್ಯಾಗ ಇವು ಎಲ್ಲಿ ಸಿಗ್ತಾವ ನಿಮ್ಗೆ?
ಹೌದಪ್ಪ, ನಮ್ಗೆ ಸಿಗುದಿಲ್ಲ ಅವು, ಏನ್ ಮಾಡೋದು? ಇಲ್ಲೇ ಬಂದ್ ನೋಡಾಕತ್ತೀನಿ ನಾನು.
ಸೈಡಾಗಿ ಹೇಳಿದ್ನಲ್ಲ ನಿಮ್ಮಪ್ಪ.
ನೋಡಿ ತಳಗ.
ನಮ್ಮ ಅಪ್ಪಂದ ಅದು ಸ್ಟೈಲ್ ಅದು.
ಅದು ಇದ್ರ ತಗದ್ರ ಬೂಬ.
ಬೇ, ಯಾಕೆ ಕಟ್ಟಿದ್ರಿಲ್ಲ?
ಹಿಡ್ಕೊ.
ಕಟ್ಟಾಕತ್ತಾರ ಜೋಳಿಗೆ ಚಿನ್ನಕ್ಕಗ,
ಹಿಡ್ಕರಿ.
ಕಟ್ಲ ಎಷ್ಟ? ಹಿಂಗ ಕಟ್ಲ ಇಷ್ಟ.
ಚಿನ್ನಕ್ಕಗ ಜೋಳಿಗೆ ಕಟ್ಟಾಕತ್ತಾರ.
ಅಷ್ಟ್ ಮ್ಯಾಕಾಗತ್ತನ.
ನಿನಗೆ ಚಿನ್ನಕ್ಕಗ ಜೋಳಿಗೆ ಬೇಕಂದ್ರ ಜೋಳಿಗೆ.
ಸರಿ ನೋಡಮ್ಮ ನೋಡಮ್ಮ ಸರಿ.
ಎರಡು ದಂಡಿ ಕಡದಂಡಿ ಏರ್ ಕಟ್ಟು.
ಬರ್ಕೊಂಡು
ಇವು ಎರಡು ಸಮಾನ.
ನಿನ್ನೆರ ತೊಳೆದು ಹಾಕಿ ಇವತ್ತು ಕಟ್ಟಕತ್ತಾರ ನೋಡ್ರಿ.
ನೋಡಿ, ತಳಗ ಬಂದಿತ್ತು.
ನಮ್ಮ ಚಿನ್ನಿ ಬಂದಾಳ ಅಂತೇಳಿ. ಚಿನ್ನಿ, ನಿನ್ ಜೋಳಿಗೆ ರೆಡಿ ಆಗಿದೆ ನೋಡಲ್ಲಿ. ನೀವು ಹೋಗೋಣ ಬಿಚ್ಚಿದ್ರು.
ಆ ನೋಡ್ತಾ ಬಾಮ ನೋಡಲ್ಲಿ.
ಇಲ್ಲ, ಬಿಚ್ಚದ ನೀನು ಬಿಚ್ಚಿವಿ ಅದನ್ನ.
ಬಾಮ.
ಹ್ಞೂ, ನೋಡಲ್ ಚಿನ್ನಿ, ನೀ ಬರ್ತೀಯ ಅಂತೆ ಮತ್ತೆ ಹೊಸ ಜೋಳಿಗೆ ಕೊಟ್ರು ಅಂತ ಕಟ್ಟಕತ್ತಾರ.
ಮತ್ತ ಈ ಸಣ್ಣಕ್ಕಿದ್ದ ಹಂಗ ಮಾಡ್ಯಾಳ ಆಕಿ.
ಹೆಂಗ್ ಮಾಡ್ತ ನೋಡ.
ಹೌದಲ್ಲ?
ಏಯ್.
ದೊಡ್ಡ ಇದ ಮನುಷ್ಯಳಗ, ಹೌದಲ್ಲ?
ಮನಂಗಿಲ್ಲ ನೋಡಿ, ಜೋಳಿಗೆ ಹಾಕಿದ್ರ.
ಆ?
ನನಗೆ ಹೊಸ ರೊಟ್ಟಿ ಕೊಡ್ರಿ, ಬಂದ್ ಕಟ್ಟನ ಉಂಡಿನಲ್ಲ.
ನೋಡ್ತಾ ಇಲ್ಲ.
ಹೌದಾಕಿ.
ಐ.
ಇಲ್ಲ ನೋಡಿ.
ಅಳ್ತಾಳಕಿ ಅವ್ರು ಉಂಡ್ಲೆ ಕೊಡು ಆಕಿ, ಅವ್ರ ಉಂಡ್ ರೂಢಿ ಆಗ್ಬಿಟ್ಟ
ಅಲ್ಲ
ಅದಕ್ಕೆ ರೊಟ್ಟಿ ಅದಾವು ಕೊಡು.
ಈಗ. ಹ್ಮ್ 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 ಏನಾರ ಒಂದ್ ಕೈಯ ಸಾಮಾನ್ ಕೊಡ್ರಕಿಗೆ.
ಏನ್ ಕೊಡ್ಬೇಕು ಈಗ?
ಇನ್ನೊಂದಿಟ್ಟು ಖಾರ ಹಾಕ್ಲಿ, ಒಂದು ಚಮಚ ಕೊಡು.
ನಿಮ್ ಕೊಡ್ಲೇನು?
ಸಾಕಾ ಬೇ?
ಹ್ಮ್.
ಖಾರ ಇಲ್ಲ ಅದು.
ಬಾಯಾಗ.
ನಮ್ಮಷ್ಟು ಖಾರ ಐತಿ, ನಮ್ದು ಈ ತಕ್ಕೋದು ಇಟ್ಟಾಗತ್ತ.
ತಂಪಲೆ.
ಸಾಕು ಬಚ್ಚ.
ಚಜ್ಕ ಉಣ್ರಿ, ಮನುಷ್ಯ ಉಂಟಾರ.
ಸೋದರ್ಸ ಚಲೋ ಆಗ್ಯದ ನೋಡ್ ಗುರು.
ಚಜ್ಕ. ಉಪ್ಪು ಬಾಯಾಗೈತಿ.
ಮಸ್ತ್ ಆಗೈತ್ ನೋಡ್ರಿ.
ತಿಂದಲ್ಲ ಆಗಲ್ಲ, ಈಗ ಚಲೋ ಆಗೈತೆ.
ಜಗ್ ತಿನ್ರಿ.
ಖಾರ ಒಂದಿಷ್ಟು ಚಪ್ಪ ಒಂದು ಉಪ್ಪು ಹಾಕಿ ಬೀಸಿ ಬೇರೆ ತೆಗೀರಿ, ಮಸಾಲೆ ಹಾಕ್ಬ್ಯಾಡ್ರಿ ಅಂತ ಹೇಳಿದೆ. ಇದಕ್ಕೆ ಈ ತಿನ್ನೋ ಖಾರಕ್ಕನ ಉಪ್ಪು ಜಾಸ್ತಿ ಮಾಡಿಬಿಟ್ರ.
ಯಪ್ಪೋ. ನೋ ಸಾಕಾತ.
ರೊಟ್ಟಿ ಎಲ್ಲರಿಗೂ.
ಅಯ್ಯ ನೋಡಲಿ ಈಗ.
ಮೊಸರು ಹಾಕ.
ಉಸು ತಿನ್ರಿ.
ಏನಂತ? ಏನಂತ?
ರೊಟ್ಟಿ ಅದ ಇಲ್ಲಂದೆ.
ಅದ ಅದ ಮಾಡ್ರಿ ನೀವು, ನೀವು ತಿನ್ರಿ ನೀವು.
ಸಾಕು ಸಾಕು.
ಚಟ್ನಿ ಎದ್ರಾಗ ಹಾಕೋತಿ? ಇದ್ರಾಗ ಹಾಕೋತಿ?
ಇಲ್ಲ, ಐತಿ ಐತಿ. ಹಾಕು.
ನಿನಗೆ ಇನ್ನ ಹಾಕ್ತೀನಿ.
ಸಾಕು.
ನಿನಗ
ಹ್ಞೂ.
ನಿನಗೆ ಯಾವ್ದು ಬೇಕು?
ಹ್ಞೂ, ತಟ್ಟಕ ತಟ್ಟಕ ಹಚ್ಬಿಡುದು. ಸುಮಿತ್ರ ಅದ ಅರ್ಬಿನ ಕಾಣವಲ್ಲಲ್ಲಿ. ಏ, ಅರ್ಬಿನ ಕರ್ಕೊಂಡ್.
ಈಗ ಅದು ಇದು ಮಾಡ್ಯಾರ, ಇನ್ನೊಂದು 2 ದಿನ ಬಿಟ್ಟು ರಿಪೋರ್ಟ್ ಬರ್ತೈತಂತ ಅವಾಗ.
ಹಾವೇರಿ.
ಹಾವೇರಿ.
ಬಿಜಾಪುರನ.
ಇವು ಒಂದು ಹನುಮಂತಂದು ಹಾವೇರಿ.
ಬಿಜಾಪುರನ ಬೆಳಗಾವಿ ಐತಿ ಒಂದು.
ಬೆಳಗಾವ್ ಅಂದ್ರೆ ನೀವು ಊರಾಗ.
ಬೆಳಗಾವಿ ಕಡೆ.
ಬೆಳಗುಂದೆ ಅಂತಾವ.
ಬೆಳಗುಂದಿ, ಹಾ, ಬಾಳು ಬೆಳಗುಂದಿ, ಹಾ.
ಬೆಳಗುಂದಿ.
ಬೆಳಗುಂದಿ ಅವ.
ಅದ್ರಾಗ ಬರ್ಲಾರ್ದು.
ಮುಂಜಾನೆ ಮಧ್ಯಾಹ್ನ ಇಲ್ಲ.
ಇದು ಊಟ ಆದ ನಂತರ, ಇದು ಊಟ ಆದ ನಂತರ.
ಊಟ ಮಾಡೋಕೆ ನಾವು ಅದನ್ನ ತಗೊಂಡೋದಿತ್ವೆ. ತಗೊಂಡಿ.
ಇದು ಒಂದಾನ.
ಬೆಳಗಾವಿ ಮುಂದೆ.
ಬೇರೆ ಬೇರೆ.
ನೀರ್ ತರ್ಬ. ಇದು ಊಟ ಮಾಡಿಂದ, ಊಟ ಆದ ನಂತರ ಇದು. ಎರಡು ಊಟ ಆದ ನಂತರ ನೋಡ್ಬೇ.
ಇದು ಖಾಲಿ ಹೊಟ್ಟಿಲ್ಲ ಇದು.
ನೆನಪಿಟ್ಕೋ.
ದಿವಸ ದಿವಸ ಎರಡು ಹೊತ್ತ.
ಇದು
ಇದು ಮಡ್ಸೈತ್ ನೋಡಿ, ಈಗ ಮಡ್ಸ್ಯಾರ ಅವ್ರು.
ಜೈ.
ಹಿಂಗ್ ಒಳಗ್
ಅದ್ರಾಗ ಒಂದು ಹಲ್ಲೆ ಇದ್ರೆ ಅದ್ರಾಗ ಹಾಕೊಡ್ಲಿಕ್ಕೆ ಈಗ.
ಗೊತ್ತಾಗ ಮೂರ ತರ ಅದಾವ ಗುಳಿಗೆ. ಯಾವ ಹೇಳ್ಬ ಈಗ?
ಇದ್ರ ಒಂದು, ಇದು ಎರಡು ಇಲ್ಲ.
ಈ ಅದು ಒಂದ ಇವು ಏನು?
ಈಗ ತಗೊಂಡಿವಿ.
ಅದ ಯಾವಾಗ ತಗೊಂಡ್?
ಮುಂಜಾನೆ ಚಂದಿಲ್ಲ.
ಮುಂಜಾನೆ ಸಂಜೆಲೆ, ಹಾ, ಮುಂಜಾನೆ ಸಂಜೆಲೆ ಊಟ ಆಗಿಂದ ಇದು.
ಈಗ ಎದ್ರಂಗ ಹರ್ಕೊಂಡಿ ನೀನು? ಎಲ್ಲಿ ಹರ್ಕೊಂಡಿ?
ನಾ ಫಸ್ಟ್ ಚಿಕ್ಕಪ್ಪ ಮಕ್ಕೊಂಡಿದ್ದನು.
ಕಸಿನಾಗಿಲ್ಲ ಈಗ ಮೊಕ್ಕೊಂದ್ರ ಸತ್ತಕ್ರ ನುಸುತ್ತಿತ್ತ ನೀನು ನಂದಿದ್ದು ನಡ ಒಟ್ಟು ಕಸಿನ ಇಲ್ದಂಗೆ ಮುರಿದು ಮುರಿದು ಬಿಡ್ತಿ.
ಹಸಿಗೆ ನೋಡ್ರಿ, ಎಲ್ಲರದು ಊಟ ಆಯಿತು. ಸೊ ಎಲ್ಲರೂ ಮಲ್ಕೊಂಡಿವಿ. ಸೊ ನೋಡ್ತಾ ಇರ್ಬೋದು, ಯಾರ್ಯಾರು ಎಲ್ಲೆಲ್ಲಿ ಮಲ್ಕೊಳ್ಳೋದು ಅಂಥೇಳಿ ಈಗ ಡಿಸೈಡ್ ಮಾಡಾಕತ್ತಾರ. ಅನ್ವಿತಾ ಅಂತೂ ಅಜ್ಜಿ ಜೊತೆ ಮಲ್ಕೊಳ್ಳೆ, ನಿನ್ನ ಜೊತೆ ಮಲ್ಕೊಳ್ಳೆ ಮಮ್ಮಿ, ಯಾರ ಜೊತೆ ಮಲ್ಕೊಳ್ಳೆ ಅಂತೇಳಿ ಅದ ವಿಚಾರ ಮಾಡಾಕತ್ತಾಳ, ಯಾರ ಜೊತೆ ಮಲ್ಕೊಳ್ಳೋದು ಅಂತೇಳಿ. ಸೊ ಜಾಸ್ತಿ ಅಂತಂದ್ರೆ ಊರಿಗೆ ಬಂದಾಗ ಆಲ್ಮೋಸ್ಟ್ ಎಲ್ಲರೂ ಲೈನಾಗ ಮಲ್ಕೊಂಡಿರ್ತೀವಿ ಒಟ್ಟಿಗೆನ. ಈಗ ಚಿನ್ನಿ ಸಣ್ಣಕ್ಕಿರೋದ್ರಿಂದ ಜೋಳಿಗೆ ಅದು ಹಾಲ್ನಾಗ ಕಟ್ಟಿರ್ತೈತಿ. ಸೊ ತಂಗಿ ಹಾಲ್ನಾಗ ಮಲ್ಕೊಂಡಿರ್ತಾಳೆ ನೋಡ್ರಿ ಚಿನ್ನಿ ಸಂಬಂಧ. ಸೊ ಆಕಿನ ಜೋಡಿ ಯಾರಾದರೂ ಒಬ್ರು ಮಲ್ಕೊಂಡಿರ್ಬೇಕು. ಸೊ ಅದ್ರ ಸಲುವಾಗಿ ಸ್ವಲ್ಪ ಮಂದಿ ಅತ್ತಾಗ, ಸ್ವಲ್ಪ ಮಂದಿ ಇತ್ತಾಗ ಅಕ್ಕಾರ, ಸ್ವಲ್ಪ ಮಂದಿ ಅಟ್ಟದಾಗ, ಸ್ವಲ್ಪ ಮಂದಿ ರೂಮ್ನಾಗ, ಇನ್ನು ಸ್ವಲ್ಪ ಮಂದಿ ಹಾಲ್ನಾಗ, ಈ ರೀತಿ. ನಮ್ಮ ಅನ್ವಿತಾ ಈಗ ನನ್ನ ಕಡೆ ಮಲ್ಕೊಳ್ಳೋದ, ಅಜ್ಜಿ ಕಡೆ ಮಲ್ಕೊಳ್ಳೋದ ಅಂತಂದು ಆಕೆ ಅದ ಆಕಿಗೆ ವಿಚಾರ ಮಾಡಕತ್ತಾಳ. ಅಂದ್ರೆ ನಮ್ಮ ಅವ್ವ ಸ್ವಲ್ಪ ಆರಾಮಿಲ್ದಂಗೆ ಆಗೈತಲ್ಲ, ಸ್ವಲ್ಪ ಅನ್ಸ್ಕೊಂಡಾಳ ಆಕಿ, ಅಜ್ಜಿಗೆ ಆರಾಮಿಲ್ಲ ಅಂತೇಳಿ. ಆರಾಮ ಇಲ್ಲ ಅಂದ್ರೆ ಏನಾಗತ್ತ, ಅನ್ಸ್ಕೋಬಾರ್ದು, ಅಜ್ಜಿನ ಕೇರ್ ಮಾಡಬೇಕು ಅಂತೇಳಿ ಅದ ಹೇಳಾಕತ್ತಿದ್ದೆ. ಒಟ್ಟಾಕಿಗೆ ತಿಳಿಸಿ ಹೇಳಿದಾಗ ಸರಿ ಆಯ್ತು ಮಮ್ಮಿ, ಅಜ್ಜಿ ಕಡೆನೇ ಮಲ್ಕೊತೀನಿ ಅಂತೇಳಿ ಮಲ್ಕೊಂಡ್ಲು. ಸೊ ನೋಡ್ತಾ ಇರ್ಬೋದು ಹೆಂಗೆ ಹಗ್ ಮಾಡಕ್ಕಂತಾಳ ಅಂತೇಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ಇಡೀ ಬ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. I hope ಈ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.